ಪ್ಲೀಸ್. ಮೇಡಮ್, ಮೇಡಮ್, ರಂಗಸ್ವಾಮಿ ಅವರೇ. ಕಾವೇಶ್ರೀ ಅವರೇ.
ನಿಮ್ ಜೊತೆ ನಿಂತ್ಕೊಂಡಿದ್ದೀನಿ ಅಂದ್ರೆ ಅದಕ್ಕೆ ನಮ್ಮಪ್ಪ ಕೊಟ್ಟಂತ ಒಂದು ಶಿಕ್ಷಣ. ನಮ್ಮೂರು ಒಂದು ಹಳ್ಳಿ, ಯಾರು ವಿದ್ಯಾವಂತರಿರ್ಲಿಲ್ಲ, ಮದುವೆ ಮಾಡ್ಬಿಡೋರು ಋತುಮತಿ ಆದ್ಮೇಲೆ. ಆದ್ರೆ ನಮ್ಮ ತಂದೆ ನನ್ನ ಮಗಳನ್ನ ನಾನು ಓದಿಸ್ಬೇಕು, ನಾನು ಮದುವೆ ಮಾಡಬಾರ್ದು ಅಂತ ಹೇಳಿ ಅವಳು ಓದೋದನ್ನ ನಾನು ಓದಿಸ್ತೀನಿ ಅಂತ ಓದಿಸಿದ್ರು ನಮ್ಮ ತಂದೆ. ನಮ್ಮ ತಂದೆ ಇಲ್ಲ ಇವತ್ತು, ಆದ್ರೆ ಅವ್ರು ಕೊಟ್ಟಂತ ಶಕ್ತಿ ಶಿಕ್ಷಣ, ಶಿಕ್ಷಣದಿಂದ ಸಂಘಟನೆ, ಸಂಘಟನೆಯಿಂದ ಹೋರಾಟ. ಇವತ್ತು ರಂಗಸ್ವಾಮಿಯವರು ನಮ್ ತಂದೆ ತರನೇ ನಿಮ್ಗೆಲ್ಲಾನು. ಅವರು ನಿಮ್ಮನ್ನೆಲ್ಲ ಸೇರಿಸಿ ಇಡೀ ಕರ್ನಾಟಕದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆಯನ್ನ ಮಾಡಿದ್ದಾರೆ. ಸಂಘಟನೆಯನ್ನ ಮಾಡಿ ಇವತ್ತು ಸಾವಿರಾರು ಜನರು ಅದ್ರಲ್ಲಿ ಸದಸ್ಯರಿದ್ದೀರಾ, ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅವಾಗ್ಲೇ ಹೋರಾಟಕ್ಕೆ ನ್ಯಾಯ ಸಿಗೋದು. ಸೊ ನೀವು ಅನ್ಕೊಂಡಿರೋ ಎಲ್ಲಾ ಬೇಡಿಕೆಗಳು ಯಾವಾಗ ಈಡೇರುತ್ತೆ ಅಂತಂದ್ರೆ ನೀವೆಲ್ಲ ಒಟ್ಟಾಗಿ ನಿಂತ್ಕೊಂಡು, ಎಷ್ಟು ಲಕ್ಷಾಂತರ ಜನ ಕರ್ನಾಟಕದಲ್ಲಿ ಬೀದಿ ವ್ಯಾಪಾರಿಗಳಿದ್ದೀರಾ, ನೀವೆಲ್ಲರೂ ಈ ಸಂಘಟನೆಗೆ ಸಂಘಟಿತರಾದಾಗ ನಿಮ್ಮ ಧ್ವನಿ ವಿಧಾನಸೌಧದಲ್ಲಿ ಕೇಳಿಸುತ್ತೆ. ನಾವು ಒಬ್ರು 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 ನಾವು ಕೂಗಿದ್ರೆ ಕೇಳಿಸೋದಿಲ್ಲ. ಇಡೀ ಕರ್ನಾಟಕದ ಬೀದಿ ವ್ಯಾಪಾರಿಗಳು ಒಕ್ಕೊರಲಾಗಿ ಕೂಗಿದ್ರೆ ಅವಾಗ ಕೇಳಿಸುತ್ತೆ ವಿಧಾನಸೌಧದಲ್ಲಿ, ಹೌದಾ ಇಲ್ವಾ? ನಿಮಗೆ ಯಾವುದೇ ಹಕ್ಕುಗಳು ಬೇಕು ಅಂತಂದ್ರೆ ನಿಮ್ಮ ಧ್ವನಿ ಬಹಳ ಗಟ್ಟಿಯಾಗಿರ್ಬೇಕು. ಅದೇ ಅಂಬೇಡ್ಕರ್ ಹೇಳ್ತಾ ಇದ್ದಿದ್ದು, ಎಲ್ಲಿ ಸಂಘಟನೆ ಇರುತ್ತೆ ಅಲ್ಲಿ ಹೋರಾಟ ಇರುತ್ತೆ, ಎಲ್ಲಿ ಹೋರಾಟ ಇರುತ್ತೆ ಅಲ್ಲಿ ಯಶಸ್ಸು ಇರುತ್ತೆ ಅಂತ. ಸೊ ಇಡೀ ಬೀದಿ ವ್ಯಾಪಾರಿಗಳಿಗೆ ರಂಗಸ್ವಾಮಿ ಅಣ್ಣ, ನೀವು ಅಂಬೇಡ್ಕರ್ ಹಾದಿಯಲ್ಲಿ ಎಲ್ಲರನ್ನ ತಗೊಂಡೋಗ್ತಾ ಇದ್ದೀರಾ, ಅದಕ್ಕೆ ನನಗೆ ಬಹಳ ಖುಷಿ, ಬಹಳ ಹೆಮ್ಮೆ. ನಾನು ನಿಮ್ ಜೊತೆ ಬರ್ಲಿ ಬರ್ದೇ ಇರ್ಲಿ, ಪ್ರತಿದಿನ ಬೀದಿ ವ್ಯಾಪಾರಿಗಳ ಸಮಸ್ಯೆ ಇರ್ಲಿ, ಹೋರಾಟ ಇರ್ಲಿ, ಪ್ರತಿಯೊಂದು ಅವ್ರು ನನಗೆ ಕಳಿಸ್ತಾರೆ ವಾಟ್ಸಪ್ ಅಲ್ಲಿ. ಅಷ್ಟೊಂದು ಅವರಿಗೆ ನಿಮ್ಮ ಬಗ್ಗೆ ಕಾಳಜಿ. ಮತ್ತೆ ಇವತ್ತು ನಮ್ಮ ಒಂದು ಖುಷಿ ಏನಂತಂದ್ರೆ, ಹೆಣ್ಣು ಮಕ್ಕಳನ್ನೆಲ್ಲ ಏ ತಂಗಿ ಫೋನ್ ಇಡವ, ನಮ್ದೆಲ್ಲ ಸ್ವಲ್ಪ ಉತ್ತರ ಕರ್ನಾಟಕದ ಭಾಷೆ, ಯಾಕಂದ್ರೆ ಮದುವೆ ಆಗಿರೋದು ಅವರನ್ನೇ. ಸೊ ಹಾಗಾಗಿ ತಂಗಿ ತಮ್ಮ ಅಂತಾನೆ ಅಲ್ಲ ಅನ್ನೋದು. ನಾವಿಲ್ಲಿ ಅಂಕಲ್ ಆಂಟಿ ಅಂತೀವಲ್ಲ, ಆ ಕಡೆ ಎಲ್ಲ ಅನ್ನೋದಿಲ್ಲ ಆ ಥರ. ಕಾಕ ಕಾಕಿ, ಆಯಿ, ತಂಗಿ, ಏ ತಮ್ಮ, ಏ ಅಣ್ಣ ಹಿಂಗ್ ಮಾತಾಡೋದು. ಬಹಳ ಸಂಬಂಧಗಳಿಗೆ ಬಹಳ ದೊಡ್ಡ ಬೆಲೆಯನ್ನ ಕೊಡ್ತಾರೆ ಆ ಕಡೆ ಭಾಗದಲ್ಲಿ. ಕನ್ನಡ ಭಾಷೆಯಲ್ಲೇ ನಾವು ಯಾವಾಗ್ಲೂ ಮಾತೃಭಾಷೆಯಲ್ಲಿ ಮಾತಾಡಿದಾಗ ಮಾತ್ರ ಸಂಬಂಧಗಳಿಗೆ ತುಂಬಾ ಒಂದು ಬಾಂಧವ್ಯ ಕಾಣುತ್ತೆ. ಹಾಗಾಗಿ ಉತ್ತರ ಕರ್ನಾಟಕದ ಭಾಷೆ ಆಗಿದೆ. ನಾವಿಲ್ಲಿ ಎಲ್ಲರನ್ನು ನಾವು ತಂಗಿ ಅಂತ ಕರೆಯೋದೇ ಇಲ್ಲ ಅಲ್ವಾ? ಹೆಸರಿಡಿತೀವಿ, ಇಲ್ಲಾಂದ್ರೆ ಬಾರ ಬಾಮ್ಮ ಬಾರವಾನು ಅನ್ನಲ್ಲ, ಏ ಬಾರೆ ಇಲ್ಲಿ ಅಂತೀವಿ, ಏ ಬಾ ಇಲ್ಲಿ ಅಂತೀವಿ. ಹಂಗ ಆ ಕಡೆ ಉತ್ತರ ಕರ್ನಾಟಕದಲ್ಲಿ ಹಂಗಿಲ್ಲ. ಏ ತಂಗವ್ವ ಬಾ ಇಲ್ಲಿ, ಏ ತಮ್ಮ ಬಾ ಇಲ್ಲಿ, ಏ ತಾಯಿ, ಏ ಅವ್ವ, ಏ ಅವ್ವಿ, ಆಯಿ ಅಲ್ವಾ? ಸೊ ಹಾಗಾಗಿ ಅವ್ವಿನೂ ಹೌದಲ್ಲ? ಹೌದು ಹೌದು ಆಯಿ, ನಿಮ್ಮ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಇಲ್ಲಿ ಮಹಿಳಾ ಅಧ್ಯಕ್ಷರು ಕಾವ್ಯಶ್ರೀ ಇದ್ದಾರೆ, ಮತ್ತು ಉಪಾಧ್ಯಕ್ಷರು ಸವಿತಾ ಚಲವಾದಿ ಇದ್ದಾರೆ, ನಿಂಗಮ್ಮ ಅವರಿದ್ದಾರೆ, ಚಂದ್ರವ್ವ ಇದ್ದಾರೆ, ಉಮೆ ಅಮರ ಎಲ್ಲೋದ್ರು ನೋಡಿ. ನಾವು ಬಂದಾಗಿಂದ ಮೀಡಿಯಾದೊಂದು ಒಂದು ಮೊಬೈಲು, ಒಂದು ಸೆಲ್ಫಿ ಸ್ಟ್ಯಾಂಡ್ ಇಟ್ಕೊಂಡು ನಿಮ್ಮನ್ನೆಲ್ಲರನ್ನು ರೆಕಾರ್ಡ್ ಮಾಡ್ತಾ ಬಂದಿರೋ ಆ ತಾಯಿ ಸಹ ಮೀಡಿಯಾ ಇನ್ಚಾರ್ಜ್ ಇದ್ದಾರೆ. ರಾಜ್ಯ ಕಾರ್ಯದರ್ಶಿಯಾದಂತ ಅತೀಕ್ ಪಾಟೀಲ್ ಅವರು, ನನಗೆ ಮನಮೋಹನ್ ಸಿಂಗ್ ಅವರು ಅವಾಗ ಪ್ರಧಾನಮಂತ್ರಿ ಆದಾಗ ಬೀದಿ ಬದಿ ವ್ಯಾಪಾರಿಗಳ ಹಕ್ಕು, ಅವ್ರ ಹಕ್ಕೇನು ಅಂತ ಹೇಳಿ ಒಂದು ಆಕ್ಟ್ನೇ ಮಾಡಿದ್ದಾರೆ. ಅಲ್ಲಿವರೆಗೂ ಬೀದಿ ವ್ಯಾಪಾರಿಗಳನ್ನ ಕೇಳೋರಿರ್ಲಿಲ್ಲ. ಇವತ್ತು ಅವರಿಲ್ಲ ನಮ್ ಜೊತೆ. ಏ ತಂಗಿ ಮಾತಾಡ್ಬೇಡವ್ವ, ತಂಗಿ ಇಲ್ಲ ಅಕ್ಕ ಅವರು. ಸೊ ಹಾಗಾಗಿ ಇವತ್ತಿನ ದಿನ ನಾವು ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ಮನಮೋಹನ್ ಸಿಂಗ್ ಅವ್ರನ್ನು ಸಹ ನಾವು ಇಲ್ಲಿ ನೆನಪು ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಿಮ್ಮಗಳಿಗೆ ಒಂದು ಶಕ್ತಿಯನ್ನ ತುಂಬಿಬಿಟ್ಟು ಹೋದಂತ ಆ ಮಹನೀಯರನ್ನ ಅವ್ರು ಇರ್ಲಿ ಇಲ್ಲದೆ ಹೋಗ್ಲಿ, ಈ ಒಂದು ಆಕ್ಟ್ ನಡಿ ನೀವೆಲ್ಲ ಇವತ್ತು ಹೋರಾಟ ಮಾಡ್ತಿದ್ದೀರಾ, ನಿಮ್ಮ ಹಕ್ಕುಗಳನ್ನ ನೀವು ಪಡ್ಕೊಳ್ತಾ ಇದ್ದೀರಾ ಅಂತಂದ್ರೆ ನಾವು ದಿವಂಗತ ಮನಮೋಹನ್ ಸಿಂಗ್ ಅವ್ರನ್ನ, ಮಾಜಿ ಪ್ರಧಾನಮಂತ್ರಿಗಳನ್ನ ನಾವು ನೆನಪು ಮಾಡ್ಕೋಬೇಕು. ಈಗ ಅಣ್ಣ ನನಗೆ ಹೇಳ್ತಾ ಇದ್ರು, ಮೇಡಮ್ ನೀವು ನಮ್ಮ ಬೀದಿ ವ್ಯಾಪಾರಿಗಳ ಮೇಲೆ ಆಗುವಂತ ದೌರ್ಜನ್ಯವನ್ನ ತಡಿಬೇಕಾಗತ್ತೆ ಅಂತ. ಖಂಡಿತವಾಗ್ಲೂ ನಾನು ನಿಮ್ ಜೊತೆ ಇದ್ದೀನಿ. ನೀವು ಯಾವುದೇ ದೌರ್ಜನ್ಯ ಆದಾಗ ನೀವು ಅಲ್ಲಿನ ಸ್ಟೇಷನ್ಗಳಿಗೆ ಹೋಗ್ಬೋದು, ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು. ನಿಮಗೆ ಯಾರು ಸ್ಪಂದಿಸದೆ ಹೋದ್ರೆ ಜಿಲ್ಲಾ ಅಧಿಕಾರಿ ಕಚೇರಿಗೆ ಹೋಗಿ, ನಿಮಗೆಲ್ಲ ಜಿಲ್ಲಾ ಅಧಿಕಾರಿನೇ ಅಧ್ಯಕ್ಷರು, ನೀವು ಅಲ್ಲಿ ಹೋಗಿ ಹೇಳ್ಬೇಕು ನನ್ಗೆ ಈ ತರ ದೌರ್ಜನ್ಯ ಆಗ್ತಾ ಇದೆ ಅಂತ. ಅವರೇ ನೋಡಲ್ ಆಫೀಸರು. ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿನೇ ದೌರ್ಜನ್ಯದ ಒಂದು ಆಂತರಿಕ ದೂರು ಸಮಿತಿಯ, ಯಾಕಂದ್ರೆ ನೀವೆಲ್ಲ ಒಂದು ಕಡೆ ಕೆಲಸ ಮಾಡೋರಲ್ಲ, ನೀವೆಲ್ಲ ಬೀದಿ ವ್ಯಾಪಾರಿಗಳಾಗಿರೋದ್ರಿಂದ ಜಿಲ್ಲಾಧಿಕಾರಿಗಳೇ ನಿಮ್ಮನ್ನೆಲ್ಲ ರಕ್ಷಣೆ ಮಾಡ್ಬೇಕಾಗುತ್ತೆ. ಯಾವುದೇ ದೌರ್ಜನ್ಯ ಆದಾಗ ನಿಮಗೆ ಯಾವ್ದು ಸಹಾಯ ಸಿಗ್ಲಿಲ್ಲ ಅಂದಾಗ ನಿಮ್ಗೆ ಯಾರು ಸಹಾಯ ಮಾಡ್ಬೇಕಾಗುತ್ತೆ?
ಯಾರು? ಆಮೇಲೆ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ನಡವಳಿಕೆ ಕೊಟ್ಟಿದ್ದಾರೆ, ಪ್ರತಿ 3 ತಿಂಗಳಿಗೊಂದ್ಸಲ ಮಹಿಳಾ ಸಭೆಯನ್ನ ಮಾಡಬೇಕು ಅಂತ ಹೇಳಿ. ಅದು ಅವ್ರ ಕರ್ತವ್ಯನೂ ಸಹ. ಆ ಸಭೆಯಲ್ಲಿ ನಿಮ್ಮ ಸವಾಲುಗಳನ್ನ, ನೀವು ಎದುರಿಸ್ತಾ ಇರುವಂತ ತೊಂದರೆಗಳು, ನಿಮ್ಗೆ ಆಗ್ತಾ ಇರೋ ದೌರ್ಜನ್ಯಗಳ ಬಗ್ಗೆ ಅವ್ರ ಗಮನಕ್ಕೆ ತರಬೇಕು. ಗೊತ್ತಾಯ್ತೇನಂದ್ರಮ್ಮ? ನೀವು ಮಾತಾಡಿದಾಗ ಮಾತ್ರ ನಿಮಗೆ ನ್ಯಾಯ ಸಿಗುತ್ತೆ. ಎರಡನೇದು ಶೌಚಾಲಯ. ಖಂಡಿತವಾಗ್ಲೂ ನೀವು ನಮ್ಗೊಂದು ರೆಪ್ರೆಸೆಂಟೇಷನ್ ರೆಡಿ ಮಾಡಿದೀರಾ, ನೀವು ನನಗೆ ಅದನ್ನ ಕೊಡಬೇಕು ಆಯೋಗಕ್ಕೆ. ನಾನು ಸರ್ಕಾರಕ್ಕೆ ನೀವು ಎಲ್ಲೆಲ್ಲಿ ಯಾವ್ಯಾವ ಜಾಗಗಳಲ್ಲಿ ನಿಮ್ಗೆ ಶೌಚಾಲಯ ಬೇಕು, ಇಂಥ ಕಡೆ ಬೀದಿ ವ್ಯಾಪಾರಿಗಳು ಕೆಲಸ ಮಾಡ್ತಿದ್ದಾರೆ, ಅಲ್ಲಿ ನಮ್ಗೆ ಸ್ಥಳ ಅವಕಾಶ ಇದೆ, ನಮ್ಗೆ ಶೌಚಾಲಯ ಮಾಡಿಸ್ಕೊಡಿ ಅಂತ ನೀವು ಆ ಸ್ಥಳಗಳನ್ನ ನೀವು ಇಡೀ ಕರ್ನಾಟಕದಲ್ಲಿ ನೀವು ನಿಗದಿ ಮಾಡಿಕೊಟ್ರೆ ನಾನು ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಹೇಳಿ, ಸರ್ಕಾರಕ್ಕೆ ಹೇಳಿ ಶೌಚಾಲಯಗಳನ್ನ ಬೀದಿ ವ್ಯಾಪಾರಿಗಳಿಗೆ ಉಪಯೋಗಿಸುವಂತ ಶೌಚಾಲಯಗಳನ್ನ ಮಾಡಲು ನಾನು ಸರ್ಕಾರಕ್ಕೆ ಪತ್ರವನ್ನ ಬರೆದು ಮಾಡಿಸಿ ಅವರಿಂದ ವರದಿಯನ್ನ ಸಹ ನಾನು ತಗೊಳ್ತೇನೆ. ಶೌಚಾಲಯ ಅಂದ್ಮೇಲೆ ಕುಡಿಯೋ ನೀರಿನ ವ್ಯವಸ್ಥೆನೂ ಆಗುತ್ತೆ. ಸೊ ಹಾಗಾಗಿ ನೀವು ಹೇಳ್ಬೇಕು, ಈ ಇಂತಿಂತ ಜಾಗಗಳಲ್ಲಿ ನಮ್ಗೆ ಶೌಚಾಲಯ ಬೇಕಾಗಿದೆ, ಇಂತಿಂತ ಜಾಗಗಳಲ್ಲಿ ನಮ್ಗೆ ಕುಡಿಯುವ ನೀರಿನ ವ್ಯವಸ್ಥೆ ಬೇಕಾಗಿದೆ ಅಂತ ಹೇಳಿ. ಇವೆಲ್ಲ ಮೂಲಭೂತ ಸೌಕರ್ಯ ಆಗಿರೋದ್ರಿಂದ ನಿಮ್ಗೆ ಖಂಡಿತವಾಗ್ಲೂ ಯಾವ ಜಾಗದಲ್ಲಿ ಬೇಕು ಅಂತ ನೀವು ನನಗೆ ಕೊಟ್ರೆ ನಾನು ಸರ್ಕಾರಕ್ಕೆ ಹೇಳಿ ಶಿಫಾರಸನ್ನ ಮಾಡಿ ಅದನ್ನೆಲ್ಲ ಮಾಡಿಸಿಕೊಡುವಂತ ಕೆಲಸವನ್ನ ನಾನು ಮಾಡ್ತೇನೆ. ಮತ್ತೆ ಪಿಂಕ್ ಝೋನ್ ಅನ್ನ ನೀವು ನನಗೆ ಕೊಡಿ. ಎಲ್ಲಿ ಎಲ್ಲಿ ನಾವು ಪಿಂಕ್ ಝೋನ್ ಅಂದ್ರೆ ಮಹಿಳೆಯರೇ ಮಾತ್ರ ಪ್ರಾಧಾನ್ಯವಾಗಿ ಅವರೇ ಸಹ ವ್ಯಾಪಾರ ಮಾಡುವಂತ ಸ್ಥಳಗಳನ್ನ ನೀವು ಗುರುತು ಮಾಡಿರುವಂತಹ ಸ್ಥಳಗಳನ್ನ ನೀವು ನನಗೆ ಕೊಡಿ, ನಾನು ಸರ್ಕಾರಕ್ಕೆ ಬರೀತೇನೆ. ಮತ್ತೆ ಇನ್ನೊಂದು ಲೈಸೆನ್ಸ್ ಕಾರ್ಡ್ ನೀವೆಲ್ಲರೂ ಪಡ್ಕೋಬೇಕು, ಅವಾಗ್ಲೇನೆ ನಿಮ್ಮ ಹಕ್ಕುಗಳನ್ನ ನೀವು ಕೇಳಕ್ಕೆ ಸಾಧ್ಯ. ಮತ್ತೆ ಅಣ್ಣ ಹೇಳ್ದಂಗೆ ಬೀದಿ ವ್ಯಾಪಾರಿಗಳು ಮಾಡ್ಬೇಕಾದ್ರೆ ಎಲ್ಲರೂ ಅವತ್ತಿನ ಕಾಲಕ್ಕೆ ಬಹಳ ಕೀಳಾಗಿ ಕಾಣ್ತಾ ಇದ್ರು, ಇವತ್ತು ಹಾಗೆಲ್ಲ ಇಲ್ಲ. ನೀವು ಲೈಸೆನ್ಸ್ ಕಾರ್ಡ್ ಇಟ್ಕೊಂಡು ನೀವು ಮಾಡುವಂತ ವ್ಯಾಪಾರ ಸ್ಥಳಗಳಲ್ಲಿ ಸ್ವಚ್ಛತೆಯನ್ನ ಕಾಪಾಡಿಕೊಂಡು ಬಹಳ ನೀಟಾಗಿ, ಯಾಕಂದ್ರೆ ನಿಮ್ಮ ಹತ್ರ ಮಕ್ಕಳು ತಗೊಳ್ತಾರೆ, ಮನೆಯವ್ರುಗಳು ತಗೊಳ್ತಾರೆ, ನೀವು ಯಾವುದೇ ಒಂದು ಅಲ್ಲಿ ಕಲುಷಿತ ಆಗದೆ ಇರೋಂಗೆ, ಮತ್ತೆ ಹೇಳ್ತಾ ಇದ್ರು ಪ್ಲಾಸ್ಟಿಕ್ ಕವರು, ಪ್ಲಾಸ್ಟಿಕ್ ಬಾಟ್ಲು ಇವನ್ನೆಲ್ಲ ಉಪಯೋಗ ಮಾಡದೇ ಇರೋ ಹಾಗೆ ನೀವು ಸಹ ಈ ಒಂದು ಭೂಮಿಯನ್ನ, ಈ ಒಂದು ಕನ್ನಡ ತಾಯಿಯನ್ನ ಕಾಪಾಡುವಲ್ಲಿ ನಿಮ್ದು ಬಹಳ ದೊಡ್ಡ ಪ್ರಾಧಾನ್ಯತೆ, ಅದನ್ನೆಲ್ಲ ನೀವು ಮಾಡಬೇಕು ಅಂತ ಸಹ ನಾನು ಹೇಳ್ತೇನೆ. ಮತ್ತೆ ನೀವು ಪ್ರೈಮ್ ಮಿನಿಸ್ಟರ್ ಅಂದ್ರೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಲ್ಲಿ ಮೊದಲು 15,000 ಸಿಗತ್ತೆ. ಇವಾಗ ಹೇಳ್ತಾ ಇದ್ರು ಮಾನ್ಯ ಮುಖ್ಯಮಂತ್ರಿಗಳು ಸಹ ಬೀದಿ ವ್ಯಾಪಾರಿಗಳಿಗೆ 1 ಲಕ್ಷ ರೂಪಾಯಿ ಸಾಲಗಳನ್ನ ಘೋಷಿಸಿದ್ದಾರೆ. ಆದ್ರೆ ಇನ್ನೂ ಅದು ಚಾಲನೆಗೆ ಬಂದಿಲ್ಲ ಅಂತ.
ಇಲ್ಲ, ಬಂದಿದೆ ಮೇಡಮ್, ಬಂದಿದೆ.
ನೀವು ಬಂದಿದ್ಯಾ? ಬಂದಿದ್ಯಾ? ಮತ್ತೆ ಹೇಳಿ,
ಅದು ಸರಿಯಾಗಿ ಕೊಡ್ತಾ ಇಲ್ಲ, ಸರಿಯಾಗಿ ಕೊಡ್ತಾ ಇಲ್ಲ ಅದು.
ಸರಿಯಾಗಿ ಕೊಡ್ತಾ ಇಲ್ವಾ? ಓಕೆ, ಅವ್ರು ಹೇಳಿದ್ರು ನನಗೆ ಗೊತ್ತಿರಲಿಲ್ಲ. ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟಿದ್ದಾರೆ, ಅದನ್ನ ಸರಿಯಾಗಿ ಜನರಿಗೆ ಸಿಗ್ತಾ ಇಲ್ಲ. ಸೊ ಎಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ, ಯಾಕೆ ಸಿಗ್ತಾ ಇಲ್ಲ, ಎಲ್ಲಿ ನಿಮಗೆ ತೊಂದರೆ ಆಗ್ತಾ ಇದೆ, ಅದನ್ನ ನೀವು ನನಗೆ ಕರೆಕ್ಟ್ ಆಗಿ ಬರೆದು ಕೊಟ್ರೆ ನಾನು ಅದು ಸರ್ಕಾರದ ಗಮನಕ್ಕೆ ತಂದು ಅಲ್ಲಿ ಬದಲಾವಣೆಗಳನ್ನ ಮಾಡ್ಲಿಕ್ಕೆ ಶಿಫಾರಸನ್ನ ಮಾಡ್ತೇನೆ. ಮತ್ತೆ ಎಷ್ಟೋ ಜನ ತಾಯಂದಿರಿದ್ದೀರಾ, 60 ವರ್ಷ ಮೇಲ್ಪಟ್ಟಿರೋರು ಕಂಪಲ್ಸರಿ ಪೆನ್ಷನ್ ಮಾಡಿಸ್ಕೊಳ್ಳಿ, ವಿಧವೆ ಅಂದಿರಿದ್ರೆ ವಿಧವಾ ವೇತನ ಮಾಡಿಸ್ಕೊಳ್ಳಿ. ಮತ್ತೆ ಗಂಡ ಸತ್ತೋಗಿರ್ತಾನೆ ಅಥವಾ ಗಂಡ ಸಾಕೋದಿಲ್ಲ, ಕುಡ್ಕ ಅಥವಾ ನೋಡ್ಕೊಳ್ಳೋದಿಲ್ಲ, ಮಕ್ಕಳು ಇರ್ತಾರೆ, ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಾ ಇರುವಂತ ಹೆಣ್ಣು ಮಕ್ಕಳಿದ್ರೆ ಅವ್ರಿಗೆ ಪ್ರಾಯೋಜಕತ್ವ ಯೋಜನೆ ಮಾಡಿಸ್ಕೊಡಿ. ಅದೆಲ್ಲ ನಿಮಗ್ ಬರುತ್ತೆ. ಅಂದ್ರೆ ಸ್ಪಾನ್ಸರ್ಶಿಪ್. ಮಕ್ಕಳು 18 ವರ್ಷ ತುಂಬೋವರೆಗೂ ಆ ತಾಯಿಗೆ ಸಪೋರ್ಟ್ ಆಗ್ಲಿಕ್ಕೆ ಮೊದಲನೇ 3 ವರ್ಷ ಪ್ರತಿ ತಿಂಗಳು 4-4 ಸಾವಿರ ನಿಮ್ಮ ಅಕೌಂಟಿಗೆ ಅದು ಹಾಕುವಂತ ಒಂದು ಕೆಲಸ. ಅಂದ್ರೆ ತಾಯಿಗೆ ಮಕ್ಕಳನ್ನ ಪೋಷಿಸೋದಿಕ್ಕೆ ಪೋಷಕ ಯೋಜನೆ ಅಂತ ಒಂದಿದೆ. ಇದನ್ನೆಲ್ಲ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ಯಾವುದೇ ಸರ್ಕಾರದ ಅಧಿಕಾರಿ ಇರ್ಬೇಕು, ನೀವು ಜಿಲ್ಲಾ ಮಟ್ಟದಲ್ಲಿ ನೀವು ಯಾರ್ಯಾರು ಅಧ್ಯಕ್ಷರುಗಳಾಗಿದ್ದೀರಲ್ಲ, ನೀವು ಅದನ್ನೆಲ್ಲ, ಅದು ತಹಸೀಲ್ದಾರ್ ಇರ್ಬೋದು, ಅದು PDO ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಇರ್ಬೋದು, OBC ಇರ್ಬೋದು, ಯಾವುದೇ ಅಧಿಕಾರಿಗಳ ವ್ಯಾಪ್ತಿಗೆ ಬರೋದಿರ್ಲಿ, ನೀವು ಯಾವಾಗ ಈ ಮಹಿಳೆಯರ ಧ್ವನಿ ಆಗ್ತೀರಾ, ಬಟ್ ಶಕ್ತಿಯಾಗಿ ಈ ಯೋಜನೆಗಳನ್ನ ಕೊಡಿಸ್ಕೊಡ್ತೀರಲ್ಲ, ಅವಾಗ ನಿಜವಾಗ್ಲೂ ಸಂಘಟನೆಗೆ ಬಹಳ ದೊಡ್ಡ ಶಕ್ತಿ ಬರುತ್ತೆ. ಈ ಶಕ್ತಿಯನ್ನ ನೀವು ತುಂಬಬೇಕು. ಎಲ್ಲೇ ಏನೇ ಸಮಸ್ಯೆ ಆದ್ರೂ ಆಯೋಗದ ಬಾಗಿಲು ಯಾವಾಗ್ಲೂ ತೆಗ್ದಿರುತ್ತೆ. ಎಷ್ಟೋ ಜನ, ನಾನು ಮೊನ್ನೆ ಬೀದರ್ಗೆ ಹೋದಾಗ ಅಲ್ಲಿ ಒಂದು ತಾಯಿಗೆ ಫುಲ್ ಹ್ಯಾಂಡಿಕ್ಯಾಪ್ ಮಗು, ಆ ಮಗುವಿಗೆ ಯಾವುದೇ ತರ ಹ್ಯಾಂಡಿಕ್ಯಾಪ್ ಕಾರ್ಡ್ ಇಲ್ಲ. ಅವಾಗಿಂದ ಈಗ ಇವತ್ತು ಕಳಿಸಿದ್ರು ನನಗೆ, ಆಲ್ರೆಡಿ ಹ್ಯಾಂಡಿಕ್ಯಾಪ್ ಕಾರ್ಡ್ ಬಂದಿದೆ, 75% ಹ್ಯಾಂಡಿಕ್ಯಾಪ್ ಅಂತ ಡಿಕ್ಲೇರ್ ಮಾಡಿದ್ದಾರೆ. 1600 ಎಷ್ಟು ಪೆನ್ಷನ್ ಇದೆ ಹ್ಯಾಂಡಿಕ್ಯಾಪ್ ಅವ್ರಿಗೆ, ಅದು ಮುಂದಿನ ತಿಂಗಳಿಂದ ಆ ಮಗುವಿನ ಹೆಸರಿಗೆ ಬೀಳತ್ತೆ. ಎಷ್ಟೋ ಜನರಿಗೆ ಆಧಾರ್ ಕಾರ್ಡ್ ಇರೋದಿಲ್ಲ. ನೀವೆಲ್ಲ ಆ ಬೀದಿ ಬದಿ ವ್ಯಾಪಾರಿಗಳು ಏನಿರ್ತಾರಲ್ಲ, ಅವರು ಎಷ್ಟೋ ಜನರಿಗೆ ಆಧಾರ್ ಕಾರ್ಡ್ ಇರಲ್ಲ, ಗುರುತಿನ ಚೀಟಿ ಇರೋದಿಲ್ಲ, ಎಲೆಕ್ಷನ್ ಕಾರ್ಡ್ ಇರೋದಿಲ್ಲ, BPL card ಇರೋದಿಲ್ಲ.
ಹೌದು, ಇಲ್ಲ ಮೇಡಮ್.
ಇವೆಲ್ಲವೂ ಸಹ ನೀವು ಏನು ಅದಕ್ಕೆ ಹೇಳ್ತಾ ಇದೀನಿ, ಈ ಸಂಘಟನೆ ನೀವು ಪ್ರತಿ ಜಿಲ್ಲೆಯಲ್ಲಿ ಬಲಿಷ್ಠವಾಗಬೇಕು ಅಂತಂದ್ರೆ ಅಂತ ಜನರ ನೀವು ಧ್ವನಿ ಆಗಬೇಕು. ನಿಮಗೆ ಎಲ್ಲೇ ಸಮಸ್ಯೆ ಆದ್ರೂ ನಾಗಲಕ್ಷ್ಮಿ ಒಂದು ಫೋನು ನೀವಿದ್ದೀರಾ, ಎಲ್ರು ಫೋನ್ ಎತ್ತಕ್ಕಾಗಲ್ಲವ, ಆಮೇಲೆ ನನ್ ಬೈಕಬೇಡ್ರಿ, ಯಾಕೆಂದ್ರೆ ಒಂದ್ ದಿನಕ್ಕೆ 15 ತುಂಬಾ ಸಾವಿರಾರು ಫೋನ್ ಬರೋದ್ರಿಂದ ನನಗೆ ಅಟೆಂಡ್ ಮಾಡಕ್ ಆಗ್ತಾ ಇಲ್ಲ. ಬಟ್ ಆದ್ರೆ ನಿಮ್ ಮಕ್ಕಳಿಗೆ ಒಂದು ಯಾವ್ದೋ ಒಂದು ಹಾಸ್ಟೆಲ್ ವ್ಯವಸ್ಥೆ ಆಗ್ಬೇಕು, ಯಾವ್ದೋ ಒಂದು ಶಾಲೆ ಕಾಲೇಜಿಗೆ ಸೇರ್ಸಿದೀರಾ, ಫೀಸ್ ಇಲ್ಲ, ಕಡಿಮೆ ಮಾಡಿಸ್ಬೇಕು, ಎಲ್ಲದಕ್ಕೂ ಎಲ್ಲ ಅಧಿಕಾರಿಗಳಿಗೂ ಫೋನ್ ಮಾಡ್ತೀನಿ, ಎಲ್ಲಾ ತರ ಲೆಟರ್ಸ್ನು ಕೊಡ್ತೀನಿ. ಒಂದ್ 100 ಜನ ಕೇಳಿದ್ರೆ ಅದ್ರಲ್ಲಿ ಒಂದು 60 ಜನರಿಗೆ ಸಹಾಯ ಆಗಿರುತ್ತೆ. ಕೆಲವ್ರಿಗೆ ಆಗಕ್ಕೆ ಆಗುದಿಲ್ಲ. ಹಾಗಂತ ಅಂದ್ಬಿಟ್ಟು ನೀವು ಪ್ರಯತ್ನನೇ ಮಾಡ್ಲಿಲ್ಲ ಅಂದ್ರೆ ಎಷ್ಟೋ ಜನ ಮಕ್ಕಳು ಇವತ್ತೂ ಅಷ್ಟೇ. ಒಂದು ನಾನು ಯಾವ್ದೋ ಕಾರ್ಯಕ್ರಮಕ್ಕೆ ಹೋದಾಗ ಒಂದು ತಾಯಿ ಬಂದು ಹೇಳಿದ್ಲು, ಮೇಡಮ್ ನನ್ನ ಮಗ ಇಂಥ ಶಾಲೆಯಲ್ಲಿ ಓದ್ತಾನೆ, ನಾನು ಬೀದಿಯಲ್ಲಿ ವ್ಯಾಪಾರ ಮಾಡುವಂತ ಒಂದು ಹೆಣ್ಮಗಳು. ಅವಾಗ ನಾವು ಇಮಿಡಿಯೇಟ್ಲಿ ನಮ್ಮ ಸರ್ಕಾರದ ಆ ಭಾಗಕ್ಕೆ ಬರುವಂತ ಒಂದು DDP ಅವ್ರಿಗೆ ಫೋನ್ ಮಾಡಿ ಆ ಶಾಲೆಗೆ ಹೇಳಿ ಆ ಮಗುವಿಗೆ ಫೀಸ್ ಕಡಿಮೆ ಮಾಡ್ಲಿಕ್ಕೆ ಅಂತ ಫೀಸ್ ಕಡಿಮೆ ಮಾಡಿಕೊಟ್ರು.